ನೋಡ್ರಿ ಗಾಯ್ಸ್, ನಾವು ಯಾಣ ನೋಡ್ಲಿಕ್ಕೆ ಎಲ್ಲ ನಾಷ್ಟಾ ಚಾ ಎಲ್ಲ ಮುಗಿಸ್ಕೊಂಡು ಈಗ ಇಲ್ಲಿ ಬಂದಿದ್ದೇವೆ. ಈಗ ಇನ್ನು ಮುಂದೆ ನಿಮಗೆ yana ಹೇಗಿದೆ ಅಂತ ತೋರಿಸ್ತೀವಿ, ಬನ್ನಿ, let's go.
Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ.
ಏ ಅಣ್ಣ
Welcome back to my YouTube channel. ನೋಡಿ, ಅಣ್ಣ ಚಸ್ಮಾ ಹಾಕೊಂಡು ಹೆಂಗೆ ಪೋಸ್ ಕೊಡ್ತಾನೆ. ಇವತ್ತು ನಾವು ಬಂದೇವ್ರಿ ಈ ಯಾಣಕ್ಕೆ. ಈ ಯಾಣದಾಗ ಏನೇನದ ಮತ್ತು ಇಲ್ಲಿ ವಿಶೇಷತೆಗಳು ಏನು ಅನ್ನೋದನ್ನ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಬನ್ರಿ ಎಲ್ಲರೂ ಹೋಗುನು. ಅಣ್ಣ, ಏನ್ರಿ ಹೇಳ ನಮ್ಮ.
ಏನಿಲ್ಲಣ್ಣ, yana ಮಸ್ತ್ ಅದ, ಒಂದ್ಸಲ ಬಂದು ನೋಡಿ ಹೋಗಿ ಅಷ್ಟೇ.
ನೋಡ್ರಿ, ಇನ್ನ ಬಂದು 10 ನಿಮಿಷ ಆಗಿಲ್ಲ, ಅಣ್ಣ ಆಲ್ರೆಡಿ ಫೋಟೋ ಶೂಟ್ ಚಾಲೂ ಮಾಡಿಬಿಟ್ಟಾನ. ನೋಡ್ರಿ, ಅಣ್ಣನ ಪೋಸ್ ನೋಡ್ರಿ, ಎಷ್ಟು ಬೆಂಕಿ ಕೊಟ್ಟಾನ ನೋಡ್ರಿ. ಇವೆಲ್ಲ ನಮ್ಮ ಸೇನಾದಳ. ನೋಡ್ರಿ, ಅಣ್ಣ ಫುಲ್ ಹೊಸ ಹೊಸ ಪೋಸ್ನಾಗ ಫೋಟೋ ತಗೊಳಕತ್ತಾನ.
ನೋಡ, ನಮ್ಮ ಒಂದ್ ದಿವ್ಸ ಒಂದಾಕ್ ಮುಂದ ಒಯ್ದ ನಡೀತದ.
ಗಿಡ ಕಿತ್ತ ರಮೇಶ್ ಬಾಯ್.
ಗಿಡ ಮರ ಬಳ್ಳಿ ಹೂ ಬಿಟ್ಟಾಯ್ತು ನಂದು.
ನೋಡ್ರಿ, ಅಣ್ಣ ಒಂದು ಕಾನೂನು ಬಾಹಿರ ಅಪರಾಧವನ್ನ ಮಾಡ್ಲಾಕತ್ತಾನ, ಗಿಡ ಕಿತ್ಲಾಕತ್ತಾನ. ನೋಡ್ರಿ, ಅಣ್ಣ ನಮ್ಮ ಅಧ್ಯಕ್ಷ ನೋಡ್ರಿ ಪೋಸ್ ಹಂಗೆ ಕೊಡ್ಲಾಕತ್ತಾರ ಅಲ್ಲಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷನು ಬರೇ ಒಣ ಪೋಸ್ರಿ. ನಮ್ಮ ಅಧ್ಯಕ್ಷನು ಬರೇ ಒಣ ಪೋಸ್ ಇರ್ತಾವ್ರಿ, ಪೋಸ್ನಾಗ ಏನೂ ಇರಲ್ರಿ, ಬರೇ ಒಣ ಪೋಸ್ರಿ ಅಧ್ಯಕ್ಷಂದು.
ನೋಡ್ರಿ, ಇವರೊಂದು ವಿಡಿಯೋ ಶೂಟ್ ನಡ್ಸ್ಯಾರ ನೋಡ್ರಿ ಫುಲ್. ಬಸ್ಸು ಏನ ಮಾಡಿದ್ನಿ ಅಂದಿಲ್ಲ. ನೋಡ್ರಿ, ನಮ್ಮ ಬಸ್ಸು ಎಲ್ಲ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ್ರಿ, ನಮ್ಮ ಗ್ಯಾಂಗಿನ ಸಿಂಗಲ್ ಸಿಂಹ, ಇದ್ರ ಸ್ಟೈಲೇ ಬೇರೆ, ಅದ್ರ ಗತ್ತೇ ಬೇರೆ, ವಾಕಿಂಗ್ ಸ್ಟೈಲ್.
ಏ ಕಂಡು ಬಾರಿ ಹತ್ತಲ್ರಿ ರಮೇಶ್ ಅದ್ರ.
ನೋಡ್ರಿ, ಎಷ್ಟು ಎತ್ತರದ ಗಿಡ ಇಲ್ಲಿ.
ಬಲಿ ಹಾಕೊಂಡು ಹೋಗ್ಬಿಡು ಸಣ್ಣಾಗಿ, ಗೊತ್ತಾಗಿರ್ಬಾರ್ದವ್ರಿಗೆ.
ನೋಡ್ರಿ, ಇಲ್ಲಿ ಹೆಂಗ್ ಬರ್ದಾರ: ಕಾಡು ಉಳಿಸಿದರೆ ಮಾನವ ಜೀವ ಉಳಿದಂತೆ, ಕಾಡು ಕಡಿದರೆ ಹೆತ್ತ ತಾಯಿಯನ್ನು ಕೊಂದಂತೆ. ನಮ್ಮ ಪರಿಸರದ ಮೇಲಿರ್ತಕ್ಕಂಥ ಒಂದು ಹೆಮ್ಮೆಯ ಮತ್ತು ಒಂದು ಉತ್ತಮ ಸಂದೇಶವನ್ನು ಇರತಕ್ಕಂಥ ಒಂದು ಫಲಕವನ್ನು ನಾವು ನೋಡಿದೀವಿ. ಹಂಗೆ ನೋಡ್ರಿ, ನಮ್ಮ ಎಲ್ಲ ಹುಲಿಗಳು ಹೊಂಟಾರ. ಬರ್ರಿ ನೋಡಮ್ರಿ ನಾ ಮುಂದೆ ಎಲ್ಲಿ ಅದ. ಸುಮಾರು 2 ಕಿಲೋಮೀಟ್ರ್ ಈ ರೀತಿಯಾದ ವಾಕ್ನ ಹೋಗ್ಬೇಕಾಗ್ತದೆ. ಹೋಗಿಂದ ಅಲ್ಲಿ ಸುಪ್ರಸಿದ್ಧ ಯಾನವನ್ನು ನೋಡ್ಲಿಕ್ಕೆ ಸಿಗ್ತದೆ ಎಂದು ಹೇಳ್ಬೋದು ಸ್ನೇಹಿತರೆ. ನೋಡ್ರಿ, ಅಣ್ಣ ಎಲ್ಲೆಲ್ಲಿ ಹೋಗಿ ಪೋಸ್ ಕೊಡ್ಲಾಕತ್ತಾನ.
ಬರೀ ಇಂಥದೆಯಾ?
ಸರಿ ಸರಿ, ಮೇಶಿ ನೋಡ್ಲೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರೆ.
ಇಲ್ಲಿ ನೋಡ್ರಿ, ಯಾಣದ ಸುಪ್ರಸಿದ್ಧಿಗೆ ಹೆಸರಾಗಿರ್ತಕ್ಕಂಥ ಒಂದು ಎತ್ತರದ ಕಲ್ಲಿನ ಪರ್ವತ ನೋಡ್ರಿ ಯಾವ ರೀತಿಯಾಗಿ ಕಾಣ್ತಿದೆ. ಇನ್ನೂ ಇದರ ಹತ್ರ ಹೋಗಿ ನೋಡೋಣ. ಮಂಡಿ ಹಚ್ಚಿ ಪೊಟ್ಟು ಹೊಡ್ಲಾಕತ್ತಾನ.
ನಾ ಹೆಂಗ ಮರೆಯಲಿ ನಿನ್ನ, ನಾ ಹೆಂಗ ತೊರೆಯಲಿ ನಿನ್ನ, ಕಾಡತೈತಿ ನಿನ್ನ.
ಸುಪ್ರಸಿದ್ಧ ಯಾನದ ಹತ್ತಿರದ ದೃಶ್ಯ ನೋಡ್ರಿ ಹೆಂಗದ ನೋಡ್ರಿ. ಎಷ್ಟು ಅದ್ಭುತವಾದ ಒಂದು ದೃಶ್ಯವನ್ನು ಇಲ್ಲಿ ನಾವು ಕಾಣ್ಬೋದು ಸ್ನೇಹಿತರೆ.
ಹಾವು ಉಪ್ಪಡಿ ಇರ್ತಾವ ನೋಡಿ ಗಾಯ್ಸ್. ನೀವು ಇಂಥ ಪ್ಲೇಸಿಗೆ ಹೋದ್ರೆ ಎಂದು ಸ್ವಲ್ಪ ಜೋಪಾನದಿಂದ ಹೋಗ್ಬೇಕಂತ ಹೇಳ್ತೀನಿ. ಬನ್ನಿ, ನಿಮಗೆ ತೋರಿಸ್ತೀನಿ. ಯಾರೋ ಜಪ ಮಾಡ್ತಾ ಇದಾರೆ ಗುಹೆಯಲ್ಲಿ ನೋಡಿ ಗಾಯ್ಸ್. ಜೋಪಾನವಾಗಿ ಇರಿ ಸಾಧು ಸಂತರು. ಮೇಶಿಯವರು ಬರ್ತೀವಿ ಹಿಂಗು.
ಅಣ್ಣ, ಇನ್ನು ನಿಮ್ಮ ಹುಡುಗಿ ಹೆಸರು ಕೆತ್ತ.
No comments, no comments.
ನಮ್ಮ ಗೆಳೆಯರ ಬಳಗದ ಮಹಾನ್ ತತ್ವಜ್ಞಾನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಓಂಕಾರ ಸ್ವಚ್ಛತೆ ಕಾಪಾಡ್ರಿ, ಸೈಲೆನ್ಸ್ ಆಗಿರ್ರಿ. ಮಹಾಗಣಪತಿ ಕನ್ನಡ.
ಇಲ್ಲಿರ್ತಕ್ಕಂಥ ಮಹಾಗಣಪತಿಗೆ ಒಂದು ಪ್ರಣಾಮಗಳನ್ನು ಸಲ್ಲಿಸಿದ್ದಿ. ಮಹಾಗಣಪತಿಯ
ಯಾಣದ ದಟ್ಟ ಕಾಡಿನಂತೆ.
ದರ್ಶನವನ್ನು ನಾವು ಪಡೆದೇವಿ. ಇಂತಹ ಒಂದು ದಟ್ಟ ಕಾಡಿನಲ್ಲಿ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಪ್ರಕಾರ ಮಹಾಗಣಪತಿಯನ್ನು ನೋಡಿ ತುಂಬಾ ಖುಷಿಯಾಯಿತು ಸ್ನೇಹಿತರೆ.
ಮೊದಲು ದಾರಿ ಮಾಡಿಕಿಂತ ಮೊದಲು ತಂದು ಇಳಿಸ್ಬಿಟ್ರು. ವಾಪಸ್ ಬಿಟ್ಟೇ ಇಲ್ಲ ಇಲ್ಲಿ ಪೊಲೀಸರು.
ಚೆಲುವಿನ ಅಂತ ನನ್ನ ರೂಪ ಮೆಚ್ಚಿದ, ಗುಣವಂತಿ ಅಂತ ಬಾಯ್ ತುಂಬ ಹೊಗಳಿದ್ದ.
ನೋಡ್ರಿ, ಹೋಗ ಇಳಕಲಿತ್ತು ಹೋಗ್ಯಾವಿ. ಬರ ಎಲ್ಲರೂ ಹೆಂಗೆ ಬರ್ಲಾಗತ್ತಾರ ನೋಡ್ರಿ. ಫುಲ್ ದಮ್ ಹತ್ಬಿಟ್ಟದ, ಕಂಡಪಟ್ಟಿ ಎತ್ತರ ಪ್ಯಾಂಟ್ರಿ ಅದಾವು
ನಾ ಓಡೋದಕ್ಕೆ ಕಾಸಿಲ್ಲ. ಎಷ್ಟು ನೋಡಿ ಬಂದಿದ್ದೆ ನಾನು.
ನೋಡ್ರಿ. ನಾವು ಹುಡುಗರು ಎಲ್ಲ ಪ್ಯಾಂಟ್ರಿ ಏರಿ ಏರಿ ಹೆಂಗೆ ಯಾರ
ಸುಸ್ತು ಸುಸ್ತು.
ಯಾಣ ಯಾಣ
ಅಣ್ಣ ಹೆಂಗಿತ್ತು
ಏ ಅಣ್ಣ, ಇಲ್ಲಿ ಇರಾಕ ನಮ್ದ ಏನ್ ಹೇಳ್ಬೇಕು ನಿನಗೆ, ಏನ್ ಹೇಳೋದಿಲ್ಲ, ಭಾಳ ತ್ರಾಸ ಆಗ್ಯದ. ಅಪ್ಪು ಸುಮ್ನೆ ಯಾಣ ನಮ್ಮ ಪಯಣ ಮುಗಿಸ್ಬಿಟ್ಟದ ಇಲ್ಲೇ. ಅಪ್ಪು
ನೋಡ್ರಿ. ಇಲ್ಲಿರ್ತಕ್ಕಂಥ ನೇಚರ್ ಎಷ್ಟು ಸುಂದರವಾಗಿ ಕಾಣ್ತದ. ಒಂದು ಗಿಡ ಮರಗಳ ಮಧ್ಯೆ ಒಂದು ಅತ್ಯದ್ಭುತವಾದ ಎತ್ತರವಾದ ಬೆಟ್ಟ ನೋಡಿ, ಎಷ್ಟು ಸುಂದರಮಯವಾಗಿರ್ತಕ್ಕಂಥ ಒಂದು ವೀಕ್ಷಣೆಯನ್ನು ಇಂದು ನಾವು ನೋಡ್ತಿದ್ದೀವಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ.
ಮೇಶವ್ರೆ, ನೀವು ಯಾಣಕ್ಕೆ ತಳಗೆ ಹೋಗು ಮ್ಯಾಗ ಬಂದಿದ್ದುಂಟು, ನಿಮ್ಮ ಅನಿಸಿಕೆಗಳು ಏನೇನು ಉಂಟು?
ಅಯ್ಯೋ.
ಪ್ಯಾಂಟ್ರಿ ಭಾಳ ಎತ್ತರ ಅದಾವ ರೀ, ಕಂಡಾಪಟ್ಟಿ ದಮ್ ಹತ್ತಿ ಬಿಟ್ಟದ.
ಹಾಂ ಹಾಂ,
ಸ್ವಲ್ಪ ಸ್ವಲ್ಪ ಯಾರು ಒಂದು ನೀರು ಕೊಟ್ರಪ್ಪ ಅಂದ್ರೆ ಆರಾಮ.
ನೀರು ಇಲ್ಲಿ ಮೇಲುಗಡೆ ಉಂಟು, ನಾವು ಮೇಲೆ ಏರುದುಂಟಲ್ಲ, ಅಲ್ಲಿ ನೀರುಂಟು.
ನೋಡ್ರಿ, ಫುಲ್ ಹುಡುಗರು ಮೆಟ್ಲೇರಿ ಬಂದು ದಮ್ ಹತ್ತಿ ನೀರು ಕುಡ್ಲಾಕತ್ತಾರ.
ಬರತ್ತದ ಯಾಣಕ್ಕ ತಳಗ ಹೋಗಿ ಮ್ಯಾಗ ಬರ್ಬೇಕಂದ್ರ ನಮ್ದು ದೇವ್ರು ನೀವು ನೋಡ್ತಿರಕ್ಕದ್ದು ಈಗ
ಏ ಎಲ್ಲ ಏ ಇಲ್ಲ ಏ ಮ್ಯಾಲ ಹೋಗ್ರಿ, ಪಟಕ ಗುಡಿಗೆ ನಡ್ರಿ ಹೋಮರೆ. ಬರ್ತಾರ ನಡ್ರಿ.
ಭಾಳ ಇನ್ನೂ ಇಲ್ಲಿ ಮೇಲ್ಗಡೆ ಏರ್ತಕ್ಕದ್ದು ನಾನು ಮತ್ತು ನನ್ನ ಗೆಳೆಯರು ಎಲ್ಲರೂ ಸೇರಿ ಮೇಲೆ ಹೋಗಿ ನೋಡ್ಕೊಂಡು ಬರ್ತೀವಿ ಮತ್ತು ಹೇಗಿತ್ತಂತ ನಮ್ಮ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀವಿ.
ನಿಂದಿರ್ತೀರ ನೀವು? ನಾವು ಹೋಗೇವಂದ್ರ ಮತ್ತೆ ದವಾಸೆ ಇರ್ತಾರ.
ಅಳತಿ ಯಾಕಿಂಗ
ಏ, ಹಿಂಗ ಅಲ್ಲಿ ತೋರ್ಸಂಗಿಲ್ಲ.
ಗೆಳತಿ, ಅಳತಿ ಯಾಕಿಂಗ?
ನೋಡ್ರಿ, ನಾವೀಗ yana ಏರ್ಲಾಕತ್ತೀವಿ. ಹುಡುಗರು ಲುಕ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡ್ರಿ, ಇಲ್ಲಿ ಫಾರಿನ್ದವ್ರು ಬಂದಾರ.
ಅಲ್ಲಿ ಯೂಸ್ ತೊಗೊಂಡಿಲ್ಲ ಗಾಡಿನ ಅವತ್ತು ಹೋಗ್ಬೇಕೈತಿ ನೀ.
ಪ್ರೀತ್ಯಾಗ ಬಿದ್ದ ಹಾಳಾಗೇನ, JCB ಡ್ರೈವರನ ಮರತೀನ. ಗೆಳತಿ ಮಾಡಲಿಲ್ಲ ನೀ ಮನಸ ಮಾಡಿದಿ ಊರಾಗ ತಿಂಡಿಲೆ ಮೆರಿಯ ಮನಾನ ಪ್ರೀತ್ಯಾಗ ಬಿದ್ದ.